ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಫ್ರೆಂಡ್, ಇವತ್ತು ಒಂದು ಈಸಿಯಾದ ಬ್ರೇಕ್ಫಾಸ್ಟ್ ಮಾಡೋಣ. ಏನಿಲ್ಲ, ಒಂದು ಗ್ಲಾಸ್ ನಾನು ಅಕ್ಕಿ ಹಾಕ್ಕೊಂಡಿದ್ದೀನಿ, ಊಟದ ಅಕ್ಕಿ. ಹಾಗೆ ಒಂದು ಗ್ಲಾಸ್ ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ಈ ಬೆಳಗಿನ ತಿಂಡಿ ತುಂಬ ಸುಲಭನಾಗಿ ಮಾಡ್ಬೋದು. ನೋಡಿ, ಇವಾಗ ಇದನ್ನೆಲ್ಲ ಕ್ಲೀನಾಗಿ ತೊಳ್ಕೊಂಬರೋಣ. ಎರಡನ್ನೂ ಸೇರಿಸಿ ಚೆನ್ನಾಗಿ ತೊಳೆದು ಒಂದೆರಡು ಸರಿ ತೊಗೊಂಬಂದಿದ್ದೀನಿ. ಇವಾಗ ಇದಕ್ಕೆ ಒಂದು ನಾಲ್ಕರಿಂದ ನಾಲ್ಕು ಗ್ಲಾ ನಾಲ್ಕು ಕಾಲು ಗ್ಲಾಸ್ ನೀರು ಹಾಕೋಣ. ನಾ ಎರಡು ಒಂದು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಹೆಸರುಬೇಳೆ ಅಲ್ವಾ, ಹಾಗಾಗಿ ಒಂದು ಕಾಲು ಗ್ಲಾಸ್ ಜಾಸ್ತಿ ಹಾಕೋಣ. ಒಂದು ಕಾಲು ಗ್ಲಾಸ್ ಜಾಸ್ತಿ ನೀರು ಹಾಕಿ ಕುಕ್ಕರ್ನ ವಿಜಿಲ್ ಬರ್ಸ್ಕೊಳ್ಳೋಣ. ಒಂದೆರಡು ವಿಜಿಲ್ ಬರ್ಸ್ಕೊಂಡ್ರೆ ಸಾಕು, ನಮ್ದು ಹೆಸರುಬೇಳೆ ಅನ್ನ ರೆಡಿ ಆಗುತ್ತೆ. ನೋಡಿ, ಈಗ ಕುಕ್ಕರ್ ಕ್ಲೋಸ್ ಮಾಡಿ ನಾನು ಸ್ಟವ್ ಮೇಲೆ ಇಟ್ಟು ಬಂದೆ. ಈಗ ಅದಕ್ಕೊಂದು ರಾಯ್ತ ಮಾಡ್ಕೊಳ್ಳೋಣ, ಮೊಸರು ರಾಯ್ತ. ನಾನು ಒಂದು ಕಾಲು ಲೀಟ್ರಷ್ಟು ಮೊಸರು ತೊಗೋತೀನಿ, ಎರಡು ಹಸಿಮೆಣ್ಸಿನ್ಕಾಯಿ, ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ತೊಗೋತೀನಿ. ಕೊತ್ತಂಬರಿ ಸೊಪ್ಪು ತೊಳೆದು ಇಟ್ಕೊಂಡಿದ್ದೀನಿ ನೋಡಿ. ಓಕೆನಾ? ಈಗ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಬರೋಣ ಬನ್ನಿ. ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಬಂದಮೇಲೆ ನೋಡಿ, ಇವಾಗ ಈರುಳ್ಳಿ ಕಟ್ ಮಾಡ್ಕೊಂಬಂದಾಯಿತು. ಈಗ ಮೊಸರು ತೊಗೊಂಡಿದ್ದೀವಲ್ಲ, ಅದಕ್ಕೆ ಎರಡು ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿರೋದು, ಹಾಗೆ ಎರಡು ಈರುಳ್ಳಿ ಕಟ್ ಮಾಡಿರೋದು, ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಉಪ್ಪು ಹಾಕಿ ರುಚಿಗೆ ತಕ್ಕಷ್ಟು. ನಾನೇನು ಅನ್ನಕ್ಕೆಲ್ಲ ಉಪ್ಪು ಹಾಕಿಲ್ಲ, ಹಾಗಾಗಿ ಮೊಸರಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಈಗ ಸ್ವಲ್ಪ ಗಟ್ಟಿ ಅನಿಸುತ್ತೆ ನೋಡಿ ಮಿಕ್ಸ್ ಮಾಡಿದಾಗ. ಆಗ ಇನ್ನೊಂದು ಕಾಲು ಗ್ಲಾಸಷ್ಟು ನೀರು ಹಾಕಿ ಸ್ವಲ್ಪ ತೆಳು ಮಾಡ್ಕೊಳ್ಳಿ, ತುಂಬ ಗಟ್ಟಿ ಬೇಡ. ಈ ಹೆಸರುಬೇಳೆ ಅನ್ನ ಈ ಬಿಸಿಲಲ್ಲಿ ಒಂದ್ಸಲಿ ಮಾಡ್ಕೊಂಡು ನೋಡಿ ಫ್ರೆಂಡ್. ಯಾವಾಗಲೂ ನಾವು ಚಿತ್ರಾನ್ನ, ಪಲಾವು, ಬಿಸಿಬೇಳೆಭಾತ್ ಮಾಡೋದು ಇದ್ದೇ ಇರುತ್ತೆ. ಇದನ್ನೊಮ್ಮೆ ಟ್ರೈ ಮಾಡಿ, ತುಂಬ ರುಚಿಯಾಗಿರುತ್ತೆ, ಬಿಸಿಲಿಗೆ ತಂಪಾಗಿರುತ್ತೆ. ನೋಡಿ, ಇವಾಗ ರಾಯ್ತ ರೆಡಿ ಆಯಿತು. ಬನ್ನಿ ಇವಾಗ ಹೆಸರುಬೇಳೆ ಅನ್ನ ಹೇಗಾಗಿದೆ ನೋಡೋಣ. ನೋಡಿ, ನಮ್ಮ ಹೆಸರುಬೇಳೆ ಅನ್ನ ತುಂಬ ತುಂಬ ತುಂಬಾ ಚೆನ್ನಾಗಾಗಿದೆ. ನೋಡಿದ್ರಾ ಎಷ್ಟು ಬಿಡಿ ಬಿಡಿಯಾಗಿದೆ. ಮಕ್ಕಳಿಗೂ ತಿನ್ನಿಸ್ಬೋದು, ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಸಣ್ಣ ಮಕ್ಕಳು ಕೂಡ ತಿನ್ಬೋದು, ಅಷ್ಟು ರುಚಿಯಾಗಿ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ, ಒಂದೇ ಒಂದು ಸಲ ಇದನ್ನು ಟ್ರೈ ಮಾಡಿ. ಓಕೆನಾ ಫ್ರೆಂಡ್? ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರೋ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ಲೈಕ್ ಕೊಡಿ, ಹಾಗೆ ಶೇರ್ ಮಾಡಿ. ಓಕೆನಾ? ಬನ್ನಿ ಇವಾಗ ಹೆಸರುಬೇಳೆ ಅನ್ನ ಟೇಸ್ಟ್ ಮಾಡೋಣ, ಹೇಗಿದೆ ಅಂತ ನೋಡೋಣ. ಇದೇನು ಖಾರ ಇರಲ್ಲ, ಏನಿಲ್ಲ, ಮೈಲ್ಡಾಗಿರುತ್ತಷ್ಟೇ. ಉಪ್ಪು ಎಲ್ಲ ಕರೆಕ್ಟಾಗಿದೆ. ಓಕೆ, ಬನ್ನಿ ಇವಾಗ ಟಿಫನ್ ಮಾಡೋಣ. ಓಕೆ ಫ್ರೆಂಡ್, ಇವತ್ತಿನ ರೆಸಿಪಿ ಹೇಗಿತ್ತು ಅಂತ ತಿಳಿಸೋದನ್ನ ಮಾತ್ರ ಮರಿಬೇಡಿ. ಹಾಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ಓಕೆ, ಬಾಯ್ ಬಾಯ್, ಧನ್ಯವಾದಗಳು.